ಹೆಲ್ದಿ ಆ್ಯಂಡ್ ಪ್ರೋಟೀನ್ಯುಕ್ತ ಮೆಂತ್ಯ ಪಲ್ಯ ಸಲಾಡ್. ಡಯಾಬಿಟಿಸ್ನವರಿಗೆ, ಡಯಟ್ ಮಾಡೋರಿಗೆ ಉತ್ತಮ ಆಹಾರ ಸಲಾಡ್ ಇದು. ನೋಡಿ, ಮಾಡೋದು ತೋರಿಸ್ತಿದ್ದೇನೆ. ಹಾಯ್ ಫ್ರೆಂಡ್ಸ್, ಇವತ್ತು ಮೆಂತ್ಯ ಸೊಪ್ಪಿನ ಸಲಾಡ್ ಮಾಡೋದನ್ನು ತೋರಿಸ್ತೇನೆ ನೋಡಿರಿ. ಅದು ಹೇಗೆ ಮಾಡೋದಂತ ಹೇಳ್ತೀನಿ. ಇದು ಈ ಸಲಾಡ್ ಮತ್ತು ತುಂಬ ಹೆಲ್ದಿ ಹಾಗೂ ಪ್ರೋಟೀನ್ಯುಕ್ತ ಸಲಾಡ್ ಆಗಿದೆ. ಇದು ಡಯಟ್ ಮಾಡೋರಿಗಂತೂ ಭಾರಿ ಚೆನ್ನಾಗಿರುತ್ತೆ. ಹಾಗೂ ಇವರಿಗೆ ಡಯಾಬಿಟಿಸ್ನವರಿಗಂತೂ ತುಂಬಾ ಉತ್ತಮ ಆರೋಗ್ಯಕರವಾದ ಸಲಾಡ್ ಆಗಿದೆ. ಇದನ್ನು ಬೆಳಿಗ್ಗೆ ಒಂದು ಬೌಲ್ ಮಾಡಿ ತಿಂದು ನೋಡಿ, ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಹೇಗೆ ಮಾಡೋದು ಅಂತ ನಾನು ಹೇಳ್ತೇನೆ ನೋಡಿ. ಈಗ ನಾನು ಸಣ್ಣದಾಗಿ ಮೆಂತ್ಯ ಪಲ್ಯನ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಇದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೀಗ ಏನೇನು ಬೇಕಂತ ಹೇಳ್ತೀನಿ. ಇದಕ್ಕೀಗ ಈ ಮೆಂತ್ಯ ಸೊಪ್ಪಿಗೆ ಒಂದು ಸಣ್ಣದಾಗಿ ಸಣ್ಣ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈ ಈರುಳ್ಳಿಯನ್ನು ಹಾಕೋಣ ಒಂದು ಸ್ವಲ್ಪ. ಅದು ನಾವು ಸೊಪ್ಪು ಎಷ್ಟಿರ್ತದೆ ಒಂದು ಅರ್ಧ ಕಟ್ಟು ಸೊಪ್ಪು, ಅದರಲ್ಲಿ ನಿಮಗೆ ಇದನ್ನು ಕ್ವಾಂಟಿಟಿ ನೋಡಿ ಹಾಕಿರಿ ಎಲ್ಲ ಸಾಮಗ್ರಿಗಳನ್ನು. ಹಾಗೆ ನಾನೀಗ ಒಂದು ಸ್ವಲ್ಪ ಕ್ಯಾರೆಟನ್ನು ತುರಿದು ಇಟ್ಟಿಟ್ಕೊಂಡಿದ್ದೀನಿ. ಕ್ಯಾರೆಟ್ ತುರಿಯನ್ನು ಸ್ವಲ್ಪ ಹಾಕಿ ನೋಡಿ, ಕ್ಯಾರೆಟ್ ತುರಿನ ಹಾಕಿದೆ. ಹಾಗೆ ಸ್ವಲ್ಪ ಹಸಿ ಕೊಬ್ಬರಿ ತೆಂಗಿನ ತುರಿಯನ್ನು ಹಾಕೋಣಂತೆ. ನಮ್ಗೆ ಎಷ್ಟು ಬೇಕಷ್ಟು ತೆಂಗಿನ ತುರಿ ಹಾಕೋಣ. ಹಾಗೆ ಬಾದಾಮಿಯನ್ನು ನೆನೆಸಿಟ್ಟು ಇದನ್ನು ಒಂದು 3-4 ಗಂಟೆ ನೆನೆಸಿಟ್ಟು ಸಣ್ಣದಾಗಿ ಕಟ್ ಮಾಡಿಟ್ಟಿದ್ದೇನೆ, ಸಣ್ಣ ಪೀಸ್ ಮಾಡಿ. ಈಗ ಬಾದಾಮಿಯನ್ನು ಹಾಕ್ತಿದ್ದೇನೆ. ಹಾಗೆ ನೆನೆಸಿಟ್ಟ ಗೋಡಂಬಿನ ಹಾಕ್ತಿದ್ದೇನೆ. ಗೋಡಂಬಿನ ಸಣ್ಣ ಚೂರುಗಳನ್ನು ಮಾಡಿ ಹಾಕೋಣ, ಯಾಕಂದರೆ ಅದು ದೊಡ್ಡ ದೊಡ್ಡದಿದೆಲ್ಲ, ಅದಕ್ಕೆ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ರಾಯ್ತು. ಗೋಡಂಬಿ ಅಂತ 7-8 ಗೋಡಂಬಿ ನೆನೆಸಿಟ್ಟಿದೆ, ಅದನ್ನು ಹಾಕಿದ್ದೀನಿ. ಈಗ ಹಾಗೆ ಶೇಂಗಾ ಅಂದರೆ ನೆಲಗಡಲೆ ಇದನ್ನು ನೆನೆಸಿಟ್ಕೊಂಡಿದ್ದು, ಇದನ್ನು ಹಾಗೆ ಹಾಕ್ತಿದ್ದೇನೆ ನೋಡಿ. ಒಂದು ಸ್ವಲ್ಪ ನೆಲಗಡಲೆ ನಮ್ಗೆ ಎಷ್ಟು ಬೇಕಷ್ಟು ಹಾಕೋಣಂತೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಟೇಸ್ಟಿಗೆ ಪುಟಾಣಿ ಪುಡಿ ಅಂದರೆ ಹುರಿಗಡಲೆ ಪುಡಿಯನ್ನು ಒಂದು ಸ್ವಲ್ಪ ಹುರಿಗಡಲೆ ಪುಡಿ ಹಾಕ್ತೀನಿ ನೋಡಿ. ಒಂದು ಸ್ವಲ್ಪ ಹುರಿಗಡಲೆ ಪುಡಿನ ಹಾಕಿದ್ದೆ, ತುಂಬಾ ಬೇಡ, ಒಂದು ಸ್ವಲ್ಪ ಟೇಸ್ಟಿಗೆ ಒಂದು ಸ್ವಲ್ಪ ಹಾಕೋಣಂತೆ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಿದ್ದೇನೆ. ಈಗ ಒಂದು ಸ್ವಲ್ಪ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು. ಹಾಗೆ ಇದಕ್ಕೆ ಲೆಮನ್ ಜ್ಯೂಸ್ ಒಂದು ಸ್ವಲ್ಪ, ಒಂದು ಅರ್ಧ ನಿಂಬೆಹಣ್ಣು ರಸನ ಹಾಕೋಣ.
ನಿಂಬೆಹಣ್ಣು ರಸ ಒಂದು. ಈಗೆಲ್ಲ ಇದನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡ್ತಿದ್ದೇನೆ. ಹಾಗೆ ಒಂದು ಇದಕ್ಕೆ ಮೇಲೆ ಒಂದು ಒಗ್ಗರಣೆ ಕೊಡೋಣಂತೆ. ಮೇಲೆ ಒಂದು ಒಗ್ಗರಣೆ ಕೊಡೋಣ ಇದಕ್ಕೀಗ. ನಿಮಗೆ ನೋಡಿ, ಒಂದೆರಡು ಸ್ಪೂನು ಎಣ್ಣೆ ಹಾಕ್ತಿದ್ದೇನೆ. ಎಣ್ಣೆ ಹಾಕಿ ಆದಮೇಲೆ ಒಂದು ಸ್ವಲ್ಪ ಸಾಸಿವೆ, ಒಂಚೂರು ಅರ್ಶಿಣ ಪುಡಿ, ಆಮೇಲೆ ಹಸಿಮೆಣಸಿನ್ಕಾಯಿ ಹಾಕೋಣ. ಈಗ ಎಣ್ಣೆ ಕಾಯಿ, ಎಣ್ಣೆ ಬಿಸಿ ಆಯ್ತು ನೋಡಿ, ಈಗ ಸಾಸಿವೆ ಹಾಕೋಣ. ಸಾಸಿವೆ ಹೊಡಿತಿದ್ದಂಗೆ ಈಗ ಒಂದು ಸ್ವಲ್ಪ ಎರಡು ಹಸಿಮೆಣಸಿನ್ಕಾಯಿ ಹಾಕ್ತಿದ್ದೇನೆ. ಹಾಗೆ ಒಂದು ಸ್ವಲ್ಪ ಅರಿಶಿಣ ಪುಡಿ ಹಾಕ್ತಿದ್ದೇನೆ. ಈಗ ಇದಕ್ಕೆ ಒಗ್ಗರಣೆ ಮಾಡಿದ ಹಾಕ್ತಿದ್ದೇನೆ ನೋಡಿ. ಈ ಸಲಾಡ್ ಬೆಳಿಗ್ಗೆ ಒಂದು ಬೌಲ್ ಖಾಲಿ ಹೊಟ್ಟೆಗೆ ತಿಂದು ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಖಾಲಿ ಹೊಟ್ಟೆಗೆ ಬ್ರೇಕ್ಫಾಸ್ಟಿಗೆ ತಿಂದು ನೋಡಿ, ಚೆನ್ನಾಗಿರುತ್ತೆ. ಹಾಗೆ ಇದು ಮಧ್ಯಾಹ್ನ ಊಟ ಜೊತೆ, ರೊಟ್ಟಿ ಜೊತೆ, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಅದು ತಿನ್ಬೋದು. ನಮ್ಮ ಜೋಳದ ರೊಟ್ಟಿ ತಾಲಿಪಟ್ಟು ಇದೆ ಅಲ್ವಾ, ಆ ತಾಲಿಪಟ್ಟಿಗೆ ಹಚ್ಕೊಂಡಂತೂ ಭಾರಿ ಚೆನ್ನಾಗಾಗುತ್ತೆ ಇದು. ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಇದನ್ನು ಕಲಿಸ್ಕೊಂಡು ತಿನ್ಬೋದು, ಅದು ಚೆನ್ನಾಗಿರುತ್ತೆ. ಚಪಾತಿ ಚೆನ್ನಾಗಿರುತ್ತೆ. ನೋಡಿ ಮಾಡಿ, ರುಚಿ ನೋಡಿ, ಹೇಗಿದೆ ನೋಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಲೈಕ್ ಕೊಡಿ. ಓಕೆನಾ? Thank you.